ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಪಲ್ಲವಿ ಶಾರದಾ ಹತ್ರ ಬಂದು ಕೇಳ್ತಾ ಇರ್ತಾಳೆ, ನಿಮ್ಮ ಕೈ ಮೇಲೆ ಸಿದ್ಧಾರ್ಥ ಹೆಸರು ಬರ್ಸ್ಕೊಂಡಿದ್ದೀರಾ ಅಂತ ಕೇಳಬೇಕಾದ್ರೆ, ಹಾಗೆ ಪಲ್ಲವಿ ಮುಖನ ಶಾರದಾ ನೋಡ್ತಿರ್ಬೇಕಾದ್ರೆ, ಪರವಾಗಿಲ್ಲ ಬಿಡಿ, ನನಗೆಲ್ಲ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಮದುವೆ ಮನೆಯಲ್ಲಿ ಜಗಳ ಆಡ್ತಿದ್ದು ನೋಡಿದೆ, ನಿಮ್ಮದೇನೂ ತಪ್ಪಿಲ್ಲ ಅಂತ ನನಗೆ ಗೊತ್ತಾಯಿತು, ಈಗ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ ಶಾರದಾ ಅವರೇ, ಸಿದ್ದು ಮೇಲೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅಂತ ಕೇಳ್ತಾ ಇರ್ತಾಳೆ. ಸಿದ್ಧಾರ್ಥ ಸರ್ ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಅದಕ್ಕೆ ಲೆಕ್ಕನೇ ಇಲ್ಲ. ಅವರು ನನಗೆ ಒಳ್ಳೆ ಸ್ನೇಹಿತ ಹಾಗೂ ಹಿತೈಷಿ ಅಂತ ಅಂದ್ಕೊಂಡಿದ್ದೀನಿ. ಅವ್ರನ್ನ ತುಂಬ ಗೌರವದಿಂದ ನೋಡ್ತೀನಿ, ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಗೌರವ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ನಾನು ಅವ್ರನ್ನ ಕರಿತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಗುಡಿಲಿರೋ ದೇವ್ರನ್ನ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿ ನಾನು ಅವರಿಗೆ ನನ್ನ ಮನಸ್ಸಲ್ಲಿ ಆ ಸ್ಥಾನ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನಾವು ಬೀದಿಲಿ ಬಿದ್ದಾಗ ಸುಮಿತ್ರಮ್ಮ ನಮಗೆ ಆಶ್ರಯ ಕೊಟ್ಟರು, ನನಗೂ ನನ್ನ ಮಗಳಿಗೂ ಹೆಗ್ಲಾಗಿ ಸಿದ್ಧಾರ್ಥ ಸರು ಜೀವನ ಕೊಟ್ಟರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅವ್ರ ಋಣನ ನಾನು ಯಾವತ್ತೂ ತೀರ್ಸೋಕ್ಕಾಗಲ್ಲ ಬಿಡಿ, ಸಿದ್ಧಾರ್ಥ ಸರು ಎಷ್ಟು ಸಲ ನನ್ನನ್ನು ನನ್ನ ಮಗಳನ್ನ ಕಾಪಾಡಿದಾರೋ ಲೆಕ್ಕಕ್ಕೆ ಇಲ್ಲ. ನಾನು ಅವ್ರಿಗೆ ಎಷ್ಟು ನೋವು ಕೊಟ್ಟರು ಸಹ ನನ್ನನ್ನು ಅವರು ಯಾವಾಗಲೂ ಕ್ಷಮಿಸಿದ್ದಾರೆ. ಅಂಥವ್ರು ಯಾವಾಗಲೂ ಜೀವನದಲ್ಲಿ ತುಂಬ ಚೆನ್ನಾಗಿರಬೇಕು. ಸಂದರ್ಭ ಅಂತ ಒಂದು ಬಂದರೆ ಆ ದೇವ್ರ ಹತ್ರ ಬೇಡ್ಕೋತೀನಿ, ಅವ್ರ ಋಣನ ತೀರ್ಸೋಕ್ಕೊಂದು ಅವಕಾಶ ಕೊಡು ದೇವ್ರೆ ಅಂತ ನಾನು ಬೇಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೇನು ದೇವ್ರ ಹತ್ರ ಕೇಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಸಿದ್ದು ಬಗ್ಗೆ ನಾನು ಕೇಳಿದಾಗ ನೀವು ಹೇಳೋ ಭಾವನೆ ತುಂಬ ಡಿಫ್ರೆಂಟಾಗಿದೆ, ನಿಮ್ಮ ಕಣ್ಣಲ್ಲಿ ಬೇರೆ ರೀತಿನೇ ನನಗೆ ಕಾಣಿಸ್ತಿದೆ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಆದರೆ ನಿಮಗೆ ಈ ಪ್ರೀತಿ ಅರ್ಥ ಆಗ್ತಿಲ್ಲ ಬಿಡಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು, ಸರಿ ನಾನು ಈ ರೀತಿ ಕೇಳಿದೆ ಅಂತ ಬೇಜಾರು ಮಾಡ್ಕೋಬೇಡಿ ಅಂತ ಅಂದಾಗ ಪರವಾಗಿಲ್ಲ ಬಿಡಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಸರಿ ನಾನಿನ್ನು ಬರ್ತೀನಿ ಅಂತ ಪಲ್ಲವಿ ಅಲ್ಲಿಂದ ಹೊರಡ್ತಿರ್ಬೇಕಾದ್ರೆ ಸಿದ್ದನ್ನ ನೋಡಿಕೊಂಡು ಹಾಗೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಶಾರದಾ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಬಂದಿರೋ ಗೆಸ್ಟನ್ನು ವಿಚಾರಿಸ್ತಾ ಇರ್ತಾರೆ. ಹಾಗೆ ಪ್ರತಿಯೊಬ್ಬರನ್ನ ಕರೆದು ಫೋಟೋಶೂಟ್ ಮಾಡಿಸ್ಕೋತಿರ್ಬೇಕಾದ್ರೆ ದಶರಥ, ಸುಮಿತ್ರಾ, ವಿಮಲಾ, ಮುರಳಿ ತುಂಬ ಖುಷಿಯಿಂದ ಮಾಡ್ಕೊಡ್ತಾ ಇರ್ತಾರೆ. ಹಾಗೆ ಅಷ್ಟೊತ್ತಿಗೆ ಅನುಸೂಯ ಬಂದು ಅಕ್ಷತಗಳನ್ನ ತಾಂಡು ಸಿದ್ದು ಮೇಲೆ ಹಾಕಿ ಹೇಳ್ತಾ ಇರ್ತಾಳೆ, ನೋಡಿ ಸಿದ್ಧಾರ್ಥ್ ಸರ್, ನಿಮ್ಮ ಮನಸ್ಸಲ್ಲಿ ಏನಿದೆ ಅದೆಲ್ಲ ಈಡೇರ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ, ಅದೇ ನಿಮಗೆ ನಾನು ಕೊಡೋ ಉಡುಗೊರೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಅನುಸೂಯನ್ ನೋಡಿ ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ಅನುಸೂಯ ಹೇಳ್ತಾ ಇರ್ತಾಳೆ, ನಿಮಗೆ ಕೊಡೋಕ್ಕೆ ನನ್ನ ಹತ್ರ ಯಾವ ಗಿಫ್ಟು ಇಲ್ಲಪ್ಪ ಅಂತ ಅಂದಾಗ, ನನ್ನ ಪ್ರಾಣನೇ ನೀವು ಉಳಿಸ್ಕೊಟ್ಟಿದ್ದೀರಾ ಅಂದಮೇಲೆ ನನ್ನ ಗಿಫ್ಟ್ ಏನಕ್ಕೆ, ನಾನು ನಿಮಗೆ ಯಾವಾಗಲೂ ಋಣಿಯಾಗಿರ್ತೀನಿ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಅನಸೂಯ ಕಣ್ಣೀರಾಗ್ತಾ ಇರ್ತಾಳೆ. ಸರಿ ಬನ್ನಿ ಫೋಟೋ ತೆಗೆಸ್ಕೊಳ್ಳಿ ಅಂತ ಅನ್ಬೇಕಾದ್ರೆ ಒಂದು ನಿಮಿಷ ಶಾರದನು ದೀಪನು ಕರಿತೀನಿ ಅಂತ ಅಂದ್ಬಿಟ್ಟು ಹುಡುಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಬಂದಾಗ ಆಟ ಆಡೋಕೆ ಹೋಗಿದ್ಯಾ, ಸರಿ ಆಯಿತು ಬಾ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಾರದಾ ದೀಪು ಒಂದು ನಿಮಿಷ ಸ್ಟೇಜ್ ಮೇಲೆ ಬನ್ನಿ ಅಂತ ಕರಿತಾ ಇರ್ತಾಳೆ. ಅಮ್ಮ ಬಾಮ್ಮ ಫೋಟೋ ತೆಗೆಸ್ಕೊಳ್ಳೋಣ ಅಂತ ದೀಪು ಶಾರದನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾನು ಬರಲ್ಲ ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ದೀಪು ಮಾತ್ರ ಓಡೋಗಿ ಸಿದ್ದು ಫ್ರೆಂಡ್ ಅಂತ ಮಧ್ಯಕ್ಕೆ ನಿಂತ್ಕೊಂಡಾಗ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡು ದೀಪು ನಮ್ಮಿಬ್ಬರ ಮಧ್ಯಕ್ಕೆ ನೀನು ಬರಬಾರ್ದು ಆಯಿತಾ, ಆ ಕಡೆ ಹೋಗಿ ನಿಂತ್ಕೊಂತ ಹೇಳ್ತಾ ಇರ್ತಾಳೆ. ಆಗ ಅನಸೂಯ, ಯಾಕಮ್ಮ ಒಂದು ಫೋಟೋಗೆ ತಾನೆ ನೀನು ಯಾಕೆ ಎಷ್ಟು ಮುಖನ ಸಿನ್ ಮಾಡ್ಕೊಂಡಿದ್ಯಾ, ಮಗು ತಾನೇ ನಿಂತ್ಕೊಳ್ಳಿ ಬಿಡು ಅಂದಾಗ ಬಿಡು ಜೋ ಅದೇನಾಗುತ್ತೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. This is not fair ಅಂತ ಅನ್ಬೇಕಾದ್ರೆ it's okay please ಅರ್ಥ ಮಾಡ್ಕೊ ಅಂತ ಅಂದಾಗ ಕೋಪ ಮಾಡ್ಕೊಂಡು ಹಾಗೆ ನಿಂತ್ಕೊಂಡಾಗ ದೀಪು ಮಾತ್ರ ಮಧ್ಯದಲ್ಲಿ ನಿಂತ್ಕೋತಾಳೆ. ಹಾಗೆ ಶಾರದಾ ನಾನು ತೆಗೆಸ್ಕೊಳ್ಳಲ್ಲ ಅಂತ ಹೋಗ್ತಿರ್ಬೇಕಾದ್ರೆ ತುಂಬ ಹಿಂಸೆ ಮಾಡಿ ಅನಸೂಯ ಫೋಟೋಗೆ ನಿಲ್ಲಿಸ್ತಾಳೆ. ಆಗ ಸಿದ್ದು ಪಕ್ಕ ಶಾರದಾ ನಿಂತಿದ್ದನ್ನ ನೋಡಿ ಸಿದ್ದುಗೆ ತುಂಬ ಖುಷಿ ಆಗ್ತಿದ್ರೆ ಜೋ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಶಾರದಾನ ಗುರಾಯಿಸ್ತಾ ಇರ್ತಾಳೆ. ಶಾರದಾ ಸಿದ್ದು ಪಕ್ಕ ನಿಂತ್ಕೋಬೇಡ, ನನ್ನ ಪಕ್ಕ ಬಂದು ನಿಂತ್ಕೊ ಅಂತ ಕರಿತಿರ್ತಾಳೆ. ವಿಧಿ ಇಲ್ದಲೇ ಹೋಗಿ ಜ್ಯೋತಿಕ ಪಕ್ಕ ನಿಂತ್ಕೊಂಡಾಗ ಫೋಟೋ ತೆಗಿತಾ ಇರ್ತಾರೆ. ಅಷ್ಟೊತ್ತಿಗೆ ದೂರದಲ್ಲಿ ಪಾಲಾಕ್ಷ ಅನಸೂಯನ ನೋಡಿ ನೆನಪಿಸ್ಕೋತಾ ಇರ್ತಾನೆ. ಈ ಹೆಂಗಸನ್ನ ಎಲ್ಲೋ ನೋಡಿದ್ದೀನಲ್ಲ, ಎಲ್ಲಿ ನೋಡಿದ್ದೀನಿ ನೆನಪಾಗ್ತಿಲ್ವಲ್ಲ ಅಂತ ನೆನಪು ಮಾಡ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ಹತ್ರ ಹೋಗ್ಬಿಟ್ಟು ನಾನೇ ಹೆಂಗಸ್ನ ಮಾತಾಡ್ಸೋಣ ಅಂತ ಬರ್ತಾ ಇರಬೇಕಾದ್ರೆ ಈ ಕಡೆ ಅನಸೂಯ ಶಾರದಾ ಫೋಟೋ ತೆಗೆಸ್ಕೊಂಡು ಹೊರಟು ಹೋಗ್ತಾ ಇರ್ತಾರೆ. ಇಲ್ಲೇ ಇದ್ಲಲ್ಲ ಹೆಂಗಸು ಎಲ್ಲೋದ್ಲು ಅಂತ ಪಾಲಾಕ್ಷ ಅನಸೂಯನ ಹುಡುಕ್ತಾ ಇರಬೇಕಾದ್ರೆ ದಶರಥ ಇನ್ನೊಂದು ಕಡೆ ಬರ್ತಾ ಇರ್ತಾನೆ. ವೈದೇಹಿನೂ ಮುರಳಿನೂ ರೆಡ್ ಹ್ಯಾಂಡಾಗಿ ನೋಡಿ ಅವನಿಗೆ ತುಂಬ ಆಶ್ಚರ್ಯ ಆಗ್ತಿರುತ್ತೆ. ಮುರಳಿ ಬಾವ ಏನಕ್ಕೆ ವೈದೇಹಿ ಜೊತೆ ಇಷ್ಟೊಂಥರ ಡೀಪಾಗಿ ಮಾತಾಡ್ತಿದ್ದಾರೆ, ಏನು ಮಾತಾಡ್ತಿರ್ಬೋದು ಅಂತ ಅರ್ಥ ಬರ್ತಾ ಇರಬೇಕಾದ್ರೆ ಮುರಳಿ ಈ ಕಡೆ ದಶರಥ ನೋಡಿ ಶಾಕಾಗಿ ನಿಂತ್ಕೊಬಿಡ್ತಾನೆ. ನೋಡು ವೈದೇಹಿ, ಅಲ್ಲಿ ಭಾವ ಬರ್ತಿದ್ದಾರೆ, ನಮ್ಮಿಬ್ಬರ ವಿಷಯ ಏನಾದರೂ ಗೊತ್ತಾಯ್ತಾ, ನನಗೆ ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ಬೇಕಾದ್ರೆ ಗೊತ್ತಾದ್ರಾಗುತ್ತೆ ಬಿಡ್ರಿ, ನೀವ್ಯಾಕೆ ತಲೆ ಕೆಡ್ಸ್ಕೋತೀರಾ, ಒಳ್ಳೇದಾಯ್ತಲ್ಲ ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಅರ್ಥ ಆಗಲ್ಲ ಆಯಿತಾ, ಸುಮ್ಮನಿರು, ಮದುವೆ ಆಗ್ತಿರೋದು ನನ್ನ ಮಗನ ಮದುವೆ ಅಂತ ಅಂದಾಗ ಅಂತಾರೆ ಯಾಕ್ರಿ ನನ್ನಿಂದ ಯಾವಾಗಲೂ ಸುತ್ತಾಡ್ತಾ ಇದ್ರಿ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಮುರಳಿ ಹೇಳ್ತಾ ಇರ್ತಾನೆ, ಇಲ್ಲಿಂದ ಎಸ್ಕೇಪ್ ಆಗು ವೈದೇಹಿ ಅಂತ ಅನ್ಬೇಕಾದ್ರೆ ಸುಮ್ಮನೆ ಇರ್ರಿ, ಇವಾಗೇನಾದರೂ ನಾನು ಎಸ್ಕೇಪ್ ಆದರೆ ಅನುಮಾನ ಬರುತ್ತೆ, ಏನೋ ಒಂದು ಮ್ಯಾನೇಜ್ ಮಾಡೋಣ ಅಂತ ಮಾತಾಡ್ಕೋತಿರ್ಬೇಕಾದ್ರೆ ದಶರಥ ಬರ್ತಾನೆ. ಮುರಳಿ ಬಾವ ಏನು ಮಾಡ್ತಿದ್ದೀರಾ ಅಂತ ಕೇಳಬೇಕಾದ್ರೆ, ಓ ಬಾವ ಇವಾಗ ಬಂದ್ರಾ, ನಾನು ನೋಡಲೇ ಇಲ್ಲ, ಹಾಗೆ ಮಾತಾಡ್ತಾ ಇದ್ವಿ ವೈದೇಹಿ ಬಗ್ಗೆ ಅಂತ ಹೇಳ್ತಾ ಇರ್ತಾನೆ. ಹೌದು ಸರ್, ನಾವು ವೈದೇಹಿ ಅವ್ರ ಬಗ್ಗೆ ಮಾತಾಡ್ತಿದ್ವಿ, ನಮ್ಮ ಥರ ಚೆನ್ನಾಗಿದ್ದಿದ್ರೆ ಎಲ್ಲ ಕಡೆ ಓಡಾಡ್ಬೋದಿತ್ತು ನೋಡಿ, ಒಂದೇ ಸಮನೆ ಗೆಸ್ಟೆಲ್ಲ ಮಾತಾಡಿಸ್ಕೊಂಡು ರೆಸ್ಟ್ ಮಾಡ್ದಾನೆ ಹಾಗೆ ಕೂತ್ಕೊಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಪಾಪ ಅವ್ರ ಕಾಲು ಸರಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂದಾಗ ಏನೂ ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಹಣೆ ಬರ, ದೇವ್ರು ಏನು ಕೊಡ್ತಾನೆ ಅದನ್ನು ಅನುಭವಿಸ್ಬೇಕಲ್ವಾ ಅಂತ ದಶರಥ ಹೇಳ್ತಾ ಇರ್ತಾನೆ. ಹಾಗೆ ದಶರಥ ಹೇಳ್ತಾ ಇರ್ತಾನೆ, ಏನೂ ಮಾಡೋಕ್ಕಾಗಲ್ಲ ಬಿಟ್ಬಿಡಿ, ನಮ್ಮಿಂದ ಇಷ್ಟಾದರೂ ಅವಳಿಗೆ ಖುಷಿ ಸಿಗ್ತಿದೆಯಲ್ಲ ಅದೇ ನನಗೆ ಸಮಾಧಾನ ಅಂತ ಅಂದಾಗ, ಹೌದು ವೈದೇಹಿಯವರೇ, ವಿಮಲನಿಗೆ ಈ ಜೀವನ ತುಂಬ ಅಡ್ಜಸ್ಟ್ ಆಗಿದೆ, ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಭಾವ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ ನೀವಿಬ್ಬರು ಮಾತಾಡಿ ನಾನು ಹೋಗ್ತೀನಿ ಅಂತ ವೈದೇಹಿ ಹೋಗ್ತಾ ಇರ್ತಾಳೆ. ಹಾಗೆ ಮುರಳಿ ಹತ್ರ ಹೇಳ್ತಾ ಇರ್ತಾನೆ, ನೋಡಿ ಭಾವ ನೀವು ವೈದೇಹಿಯವ್ರ ಹತ್ರ ಹುಷಾರಾಗಿರಿ ಅಂತ ಅಂದಾಗ ಯಾಕೆ ಭಾವ ಈ ರೀತಿ ಹೇಳ್ತಿದ್ದೀರಾ ಅಂತ ಶಾಕಾಗಿ ಕೇಳ್ತಿರ್ಬೇಕಾದ್ರೆ ನಮ್ಮನೆ ಸಮಾಚಾರಗಳನ್ನು ಇವರು ಲೀಕ್ ಮಾಡ್ತಾ ಇದ್ದಾರೆ, ನಮ್ಮನೆ ಮಾನ ಮರ್ಯಾದೆ ಉಳಿಬೇಕಲ್ವಾ, ಅದಕ್ಕೆ ಎಚ್ಚರವಾಗಿರಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಮುರಳಿ ಮಾತ್ರ ಶಾಕಾಗಿ ದಶರಥ ಮುಖನ ನೋಡ್ತಾ ಇರ್ತಾನೆ. ಆಗ ಮುರಳಿ ಹೇಳ್ತಾ ಇರ್ತಾನೆ, ಏನು ವಿಷಯನ ಲೀಕ್ ಮಾಡಿದಾಳೆ ಅಂತ ಅನ್ಬೇಕಾದ್ರೆ ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಸಮಯ ಬಂದಾಗ ನಿಮಗೆ ಗೊತ್ತಾಗುತ್ತೆ, ಆದರೂ ಹುಷಾರಾಗಿರಿ, ನಮ್ಮನೆ ಮಾನ ಮರ್ಯಾದೆ ನಿಮ್ಮ ಕೈಲೂ ಇದೆ ಅಂತ ಹೇಳಿ ಹೊರಟು ಹೋಗ್ತಾ ಇರ್ತಾನೆ. ಹಾಗೆ ದಶರಥ ಹೋದ್ಮೇಲೆ ಇನ್ನೊಂದು ಕಡೆ ಮುರಳಿ ತುಂಬ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲ, ಯಾವ ಅರ್ಥದಲ್ಲಿ ವೈದೇಹಿ ಬಗ್ಗೆ ಎಚ್ಚರವಾಗಿರಿ ಅಂತ ನನಗೆ ಭಾವ ಹೇಳಿದ್ರು ಒಂದು ಗೊತ್ತಾಗ್ತಿಲ್ವಲ್ಲ, ನಮ್ಮಿಬ್ಬರು ಸಂಬಂಧನ ವೈದೇಹಿ ಬೇರೆ ಯಾರಿಗಾದ್ರೂ ಹೇಳಿದ್ಲಾ, ಅವ್ರು ತಂದು ಭಾವನ ಹತ್ರ ಏನಾದರೂ ಹೇಳಿದ್ರಾ, ಅದಕ್ಕೆ ಈ ಥರ ಹೇಳ್ತಾ ಇದ್ದಾರಾ, ಒಂದು ಅರ್ಥ ಆಗ್ತಿಲ್ವಲ್ಲ, ಫುಲ್ ಕನ್ಫ್ಯೂಸ್ ಆಗ್ತಿದೆ ಅಂತ ತುಂಬ ತಲೆ ಕೆಡಿಸ್ಕೊತಾ ಇರ್ತಾನೆ.
ಹಾಗೆ ಇನ್ನೊಂದು ಕಡೆ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಸಿದ್ದು ಕೂತಿರ್ಬೇಕಾದ್ರೆ ಅಲ್ಲಿ ದಶರಥ ಸುಮಿತ್ರ ಬರ್ತಾರೆ. ಏನು ಸಿದ್ದು ಮುದ್ದು ಫುಲ್ ಟಯರ್ಡ್ ಆಗಿದೆಯಾ ಅಂದಾಗ ಹ್ಞೂ ಅತ್ತೆ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಇವಾಗ ಟಯರ್ಡ್ ಆಗಿಬಿಟ್ರೆ ನಾಳೆ ನೀನು ತುಂಬ ಫ್ರೆಶ್ ಆಗಿ ಕಾಣಿಸಲ್ಲ, ಹೋಗಿ ರೆಸ್ಟ್ ಮಾಡು ಅಂತ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಏನಪ್ಪ ಮದುವೆ ಗಂಡು, ನಿನ್ನ ಮದುವೆ ಆದಮೇಲೆ ನಮ್ಮ ಕೈಗೆ ಸಿಗಲ್ಲ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ಇವತ್ತು ಬ್ಯಾಚುಲರ್ ಪಾರ್ಟಿ ನೀನು ಕೊಡಿಸ್ಲೇಬೇಕು ಅಂತ ಕೇಳ್ತಾ ಇರ್ತಾರೆ. ಏನು ಇವಾಗ ಹೋಗ್ರಪ್ಪ ಸುಮ್ಮನೆ ಅಂತ ಹೇಳ್ಬೇಕಾದ್ರೆ ಅದೆಲ್ಲ ಗೊತ್ತಿಲ್ಲ, ಅರೇಂಜ್ಮೆಂಟ್ ಎಲ್ಲ ನಮ್ಮದಾಗಿದೆ, ನೀನು ಜಸ್ಟ್ ವಿಸಿಟ್ ಕೊಟ್ಟರೆ ಅಷ್ಟೇ ಸಾಕು ಅಂತ ಅನ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ಪಾರ್ಟಿ ಎಲ್ಲ ಆಗಿ ಬರಲ್ಲ, ಅದು ನಿಮಗೂ ಗೊತ್ತಲ್ವಾ ಅಂತ ಅಂದಾಗ ಪಲ್ಲವಿ ಹೇಳ್ತಾ ಇರ್ತಾಳೆ, ಒಪ್ಕೊಳ್ಳು, ಯಾಕೋ ಈ ರೀತಿ ಆಡ್ತೀಯಾ, ಇದು ಬ್ಯಾಚುಲರ್ ಪಾರ್ಟಿ ನೀನೇ ಕೊಡಿಸ್ಬೇಕು ಅಂಥದ್ರಲ್ಲಿ ಇವರೇ ಎಲ್ಲ ಅರೇಂಜ್ ಮಾಡಿದ್ದಾರೆ, ಬರೋಕ್ಕೂ ಆಗಲ್ಲ ಅಂತ ಹೇಳ್ತೀಯಲ್ಲೋ, ಒಪ್ಕೊಳ್ಳೋ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಯೋಗಿನೂ ಹೇಳ್ತಾ ಇರ್ತಾನೆ, ಏನು ಮುಂದೆ ಈ ಅವಕಾಶ ಎಲ್ಲ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಪ್ಲೀಸ್ ಒಪ್ಕೊ ಅಂತ ಫೋರ್ಸ್ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ದಶರಥನು ಹೇಳ್ತಾ ಇರ್ತಾನೆ, ಹೋಗೋ ಮತ್ತೆ ಈ ಥರ ಅವಕಾಶ ಸಿಗಲ್ಲ, ಸಿಕ್ಕಿದ್ರೂ ಮನಸ್ಸು ಸರಿ ಇರಲ್ಲ, ಮದುವೆ ಆದಮೇಲೆ ಅದೆಲ್ಲ ಆಗಲ್ಲ, ಹೋಗೋ ಅವ್ರು ಕರಿತಿದ್ದಾರೆ, ಅಷ್ಟೊಂಥರ ಹಿಂಸೆ ಮಾಡ್ತಿದ್ದಾರೆ, ಹೋಗು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರನೂ ಸಹ ಹೇಳ್ತಾ ಇರ್ತಾಳೆ, ಹೌದು ಹೋಗೋ, ಇದು ಕೊನೆ ಪಾರ್ಟಿ ಅಲ್ವಾ, ಎಷ್ಟು ಆಗುತ್ತೋ ಅಷ್ಟು ಎಂಜಾಯ್ ಮಾಡು ಹೋಗು ಅಂತ ಹೇಳ್ಬೇಕು ಹೇಳ್ತಾ ಇರ್ತಾಳೆ. ಹಾಗೆ ಜೊತೆಗೆ ನಾಳೆಯಿಂದ ನನ್ನ ಮಗಳು ಭಾರ ನಿನ್ನ ತಲೆ ಮೇಲಿರುತ್ತೆ ಕಣೋ, ಹೆಗ್ಲ ಮೇಲಿರುತ್ತೆ, ಅದಕ್ಕೋಸ್ಕರ ಇವತ್ತೇ ಎಲ್ಲ ಆಸೆ ಇದ್ದರೆ ಈಡೇರಿಸ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಅಯ್ಯೋ ನಮ್ಮ ಸಿದ್ದುದು ಜಿಮ್ ಬಾಡಿ, ನೀವೆಲ್ಲ ತಲೆ ಕೆಡಿಸ್ಕೋಬೇಡಿ, ಖಂಡಿತ ಅವನು ಎಂಥ ಭಾರ ಆದರೂ ವರ್ತನೆ ಅನ್ಬೇಕಾದ್ರೆ ಮತ್ತೆ ವಿಮಲ ಮುರಳಿ ಎಲ್ಲರೂ ನಗಾಡ್ತಾ ಇರ್ತಾರೆ. ಆಗ ಯೋಗಿ ಹೇಳ್ತಾ ಇರ್ತಾನೆ, ಆ ಭಾರ ಅಲ್ಲ ಪಲ್ಲವಿ, ಜವಾಬ್ದಾರಿ, ಸಂಸಾರ ಅನ್ನೋದು ಜವಾಬ್ದಾರಿ ಭಾರನ ಹೊರಬೇಕು ಅಂತ ಅಂದಾಗ ಕರೆಕ್ಟ್ ಯೋಗಿ, ನೀನು ಹೇಳ್ತಿರೋದು ಕರೆಕ್ಟ್ ಆಗಿದೆ, ಸಂಸಾರ ಅನ್ನೋದು ಜವಾಬ್ದಾರಿ ತುಂಬ ದೊಡ್ಡದು, ಅದು ಕಣ್ಣಿಗೆ ಕಾಣಿಸಲ್ಲ, ಆದರೆ ನಮ್ಮ ಸಿದ್ದು ಅದನ್ನೆಲ್ಲ ನಿಭಾಯಿಸ್ತಾನೆ ನಂಬಿಕೆ ನನಗಿದೆ ಅಂತ ಸುಮಿತ್ರನು ಸಹ ಹೇಳ್ತಾ ಇರಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಅಲ್ಲ ಕಣೋ ನಿನ್ನ ಫ್ರೆಂಡ್ಸ್ ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿ ಕರಿತಿದ್ದಾರೆ, ಇದಕ್ಕೆಲ್ಲ ಹೇಳಿಸ್ಕೋಬೇಕಾ, ಹೋಗೋ ಪಾರ್ಟಿಗೆ ಅಂತ ಅನ್ಬೇಕಾದ್ರೆ ಸರಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಸಿದ್ದು ಹೋಗ್ತಾ ಇದ್ರೆ ಇರೋ ಬರೋ ಫ್ರೆಂಡ್ಸ್ ಎಲ್ಲರೂ ಸಹ ಕೊಂಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಎಲ್ಲರೂ ಪಾರ್ಟಿ ಎಲ್ಲ ರೆಡಿ ಮಾಡ್ತಿರ್ಬೇಕಾದ್ರೆ ಪಲ್ಲವಿಗೆ ಜ್ಯೂಸ್ ಕೊಟ್ಟು ಇರೋ ಬರೋರೆಲ್ಲರೂ ಎಣ್ಣೆ ಕುಡಿತಾ ಇರ್ತಾರೆ. ಹಾಗೆ ಸಿದ್ದುಗೆ ಡ್ರಿಂಕ್ಸ್ ಕೊಟ್ಟು ಪಲ್ಲವಿ ಕೇಳ್ತಾ ಇರ್ತಾಳೆ, ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ನೀನು ನಿಜ ಹೇಳಬೇಕು, ನಿಜವಾಗ್ಲೂ ಮನಸಾರೆ ಮದುವೆಗೆ ನೀನು ಒಪ್ಕೊಂಡಿದ್ಯಾ ಅಥವಾ ನಿನ್ನ ಮನಸ್ಸಲ್ಲಿ ಬೇರೆ ಯಾರಾದರೂ ಇದ್ದಾರಾ ಅಂತ ಕೇಳಬೇಕಾದ್ರೆ, ಅಲ್ಲ ನಾಳೆ ಮದುವೆ ಇಟ್ಕೊಂಡು ಯಾರಾದರೂ ಇಂಥ ವಿಷಯನ ಮಾತಾಡ್ತಾರಾ ಅಂತ ಕೇಳ್ತಾ ಇರ್ತಾನೆ. ಆಗ ಪಲ್ಲವಿ ಹೇಳ್ತಾ ಇರ್ತಾಳೆ, ಮಾತು ಮರೆಸ್ಬೇಡ, ನಿಜ ಹೇಳು ಅಂತ ಕೇಳಬೇಕಾದ್ರೆ ಈಗ ವಿಷಯನೆಲ್ಲ ಬಿಟ್ಬಿಡಿ, ಫಸ್ಟು ಕುಡ್ದೆಲ್ಲ ಮುಗಿಸಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಪ್ಲೀಸ್ ಎಲ್ಲರೂ ಕುಡಿರೋ ಕುಡಿರೋ ಅಂತ ಅನ್ಬೇಕಾದ್ರೆ ಸತ್ಯ ಹೇಳು ಸಿದ್ದು, ನಿಜವಾಗ್ಲೂ ನಿನ್ನ ಮನಸ್ಸಲ್ಲಿ ಜ್ಯೋತಿಕಾ ಅವರಿದ್ದಾರಾ ಅಥವಾ ಬೇರೆ ಯಾರಾದರೂ ಇದ್ದಾರಾ ಅಂತ ಅಂದಾಗ ಸಿದ್ದುಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಸಿದ್ದು ಆ ವಿಷಯನ ಬಿಟ್ಬಿಡಿ, ಫಸ್ಟು ಕುಡಿದು ಮುಗಿಸ್ರು ಅಂತ ಅನ್ಬೇಕಾದ್ರೆ ಇಲ್ಲ ಸಿದ್ದು ನೀನು ಸತ್ಯನ ಹೇಳ್ಬೇಕಂತ ಫೋರ್ಸ್ ಮಾಡ್ತಿರ್ಬೇಕಾದ್ರೆ ಯೋಗಿ ಹೇಳು ಅದೇನು ಅಂತ ಹೇಳ್ತಾ ಇರ್ತಾನೆ. ಅದೆಲ್ಲ ಇವಾಗ ಹೇಳೋಕ್ಕಾಗಲ್ಲ ಬಿಡು ಅಂತ ಅಂದಾಗ ಸಿದ್ದು ನೀನು ಹೇಳ್ದಿದ್ರೇನು ಈ ವಿಷಯನ ಜ್ಯೋತಿಕನ ಹತ್ರ ತಿಳ್ಕೊತೀನಿ ಅಂತ, ಎಕ್ಸ್ಕ್ಯೂಸ್ ಮೀ ಬರ್ತೀನಿ ಒಂದು ನಿಮಿಷ ಅಂತ ಜ್ಯೋತಿಕನ ಹತ್ರ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ತನ್ನ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತಾಳೆ, ಇವತ್ತಿನ ಫೋಟೋನ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ಒಂದು ಲಕ್ಷ ವ್ಯೂಸ್ ಬಂದಿದೆ ಅಂತ ಹೇಳ್ಬೇಕಾದ್ರೆ ನೀನು ಆಲ್ರೆಡಿ
ಸೆಲೆಬ್ರಿಟಿ ಕಣೆ ಅಂತ ಹೇಳ್ತಿರ್ಬೇಕಾದ್ರೆ ಸುಮ್ಮನೆ ಇರೇ, ಮದುವೆ ಆದಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಎಲ್ಲ ಹಾಕಬೇಕು, ಯಾವ್ದಾದ್ರು ಒಂದು ಒಳ್ಳೆ ಕ್ಯಾಪ್ಚರು ಸಮಥಿಂಗ್ ಸ್ಪೆಷಲ್ ಆಗಿರೋದನ್ನ ಏನಾದರೂ ಐಡಿಯಾ ಕೊಡ್ರಿ ಅಂತ ಕೇಳ್ತಾ ಇರ್ತಾಳೆ.
it has to be very special no.
He is no more my childhood friends, he is my life partner ಅಂತ ಹಾಕಿದರೆ ಹೇಗಿರುತ್ತೆ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಲ್ಲವಿ ಬರ್ತಾಳೆ. ಬಂದುಬಿಟ್ಟು ಫ್ರೆಂಡ್ಸ್ ಎಲ್ಲ ಮಾತಾಡ್ತಿದ್ದೀರಾ, ಎಂಜಾಯ್ ಮಾಡ್ತಾ ಇದ್ದೀರಾ, ನಾನು ಜಾಯ್ನ್ ಆಗ್ಬೋದಾ if you don't mind ಅನ್ಬೇಕಾದ್ರೆ ಸರಿಯಾದ ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ, ಬನ್ನಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಬೇಕು, ಅದಕ್ಕೋಸ್ಕರ ಒಳ್ಳೆ ಕ್ಯಾಪ್ಚರ್ನ ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಹಾಗಾದರೆ ಅಷ್ಟೊಂದು ಸ್ಪೆಷಲ್ಲ ಈ ಮದುವೆ ಅಂತ ಕೇಳಬೇಕಾದ್ರೆ ನಾನು ಹುಟ್ಟಾಗಲೇ ಡಿಸೈಡ್ ಆಗಿರೋ ಮದುವೆ ಅಂದಮೇಲೆ ಇದು ನನ್ನ ಲೈಫಲ್ಲಿ ತುಂಬಾ ಸ್ಪೆಷಲು. ಇನ್ನು ವಾಟ್ ಏನು ಗೊತ್ತಾ ಪಲ್ಲವಿ ಅವರೇ, ನನಗೆ ಮಂತ್ಲಿ ಒಂದ್ಸಲ ಅಬ್ರಾಡ್ಗೆ ಟ್ರಿಪ್ ಹೋಗಬೇಕು, ಹಾಗೆ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕು, ಮೂವಿಗೆ ಹೋಗಬೇಕು, ಶಾಪಿಂಗ್ ಹೋಗಬೇಕು, ಇಬ್ಬರು ಜೊತೆಯಾಗಿ ಆಫೀಸ್ಗೆ ಹೋಗಬೇಕು, ಬಿಸ್ನೆಸ್ನ ನಾವು ಇನ್ನೂ ಗ್ರೋತಾಗಿ ಬೆಳೆಸಬೇಕು, ಇದೆಲ್ಲ ನನಗೆ ತುಂಬಾ ಆಸೆ ಇದೆ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಹೀಗೆ ಅಂತ ತನ್ನ ಕನಸುಗಳನ್ನೆಲ್ಲ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ಯೋಚನೆ ಮಾಡ್ತಾ ಇರ್ತಾಳೆ, ಹಾಗಾದರೆ ಇವಳು ಸಿದ್ದುನ ಇಷ್ಟಪಡ್ತಿ ಇಷ್ಟಪಡ್ತಾ ಇರೋದು ಮೆಟೀರಿಯಲ್ಗೋಸ್ಕರ, ಹಾಗಾದರೆ ಯಾವುದೇ ರೀತಿ ಅವನ ಮೇಲೆ ಫೀಲಿಂಗ್ಸ್ ಇಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆ ಶಾರದಕ್ಕಿರೋ ಮೆಚುರಿಟಿಲಿ ಸಾಸಿವೆ ಅಷ್ಟು ಇವಳಿಗೆ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸುಮಿತ್ರ ಬರ್ತಾಳೆ. ಬಂಗಾರಿ ನೀನು ಇಲ್ಲಿದೀಯಾ, ಬಾ ಒಂದು ನಿಮಿಷ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ಯಾ, ಸಾರಿ ಒಂದು ನಿಮಿಷ ಕೆಲಸ ಇದೆ ಬಾ ಅಂತ ಈ ಕಡೆ ಜೋನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಪಲ್ಲವಿ ಯೋಚನೆ ಮಾಡ್ತಾ ಇರ್ತಾಳೆ, ಯಾಕೋ ಒಂಥರ ವಿಚಿತ್ರವಾಗಿದೆಯಲ್ಲ, ಸಿದ್ದು ಲೈಫ್ನ ಆದಷ್ಟು ಬೇಗ ಸರಿ ಮಾಡಬೇಕು ಅಂತ ಹೋಗ್ತಾ.
ಇನ್ನು
ಇನ್ನೊಂದು ಕಡೆ ಸಿದ್ದು ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ. ಹಳೆ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿಕೊಂಡು ಕಾಲೇಜ್ ಲೈಫು ಹಾಗೆ ಸ್ಕೂಲ್ ಲೈಫ್ ಇರೋ ಸ್ಟೋರಿ ಎಲ್ಲ ನೆನ್ಪು ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಈ ಕಡೆ ಪಲ್ಲವಿ ಬರ್ತಾಳೆ. ಏನು ನಮ್ಮ ಯೋಗಿ ಏನು ಮಾಡ್ದ ಅಂತ ಅನ್ಬೇಕಾದ್ರೆ, ಅಯ್ಯೋ ನಮ್ಮ ಡ್ರಾಮಾ ಮೇಷ್ಟ್ರು ಎಷ್ಟು ಸಲ ಸಹ ಕತೆ ಹೇಳ್ಕೊಟ್ರೆ ಹಾಗೆ ಸಾಂಗ್ ಹೇಳ್ಕೊಟ್ರೆ ಸ್ಟೇಜ್ ಮೇಲೆ ಹೋಗಿ ಅಳ್ತಾ ನಿಂತ್ಕೊಂಡ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ. ಯೋಗಿ ಹೇಳ್ತಾ ಇರ್ತಾನೆ, ಅಯ್ಯ ಅದು ಕಿರ್ತಾ ಇರ್ಲಿಲ್ಲ ಕಂಡ್ರು, ಹಾಡು ಹೇಳ್ತಿದ್ದೆ ಅಂತ ಅಂದಾಗ ಆ ರೀತಿ ಹಾಡು ಹೇಳ್ತಾರೆ ಅಂತ ನಮಗೆ ಅವತ್ತೇ ಗೊತ್ತಾಗಿದ್ದು, ನೀನು ಹಾಡು ಕೇಳಿ ಮೇಷ್ಟ್ರು ಎದ್ರುಕೊಂಡು ಹೋದ್ರು ಅಂತ ಅಂದಾಗ ಸಿಕ್ಕಾಬಟ್ಟೆ ಎಲ್ಲ ಫ್ರೆಂಡ್ಸು ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಪಲ್ಲವಿ ಕೇಳ್ತಾ ಇರ್ತಾಳೆ, ನಾನೊಂದೇನೋ ಸತ್ಯ ಕೇಳ್ತೀನಿ, ನೀನು ನಿಜನೇ ಹೇಳ್ಬೇಕು ಅಂತ ಅನ್ಬೇಕಾದ್ರೆ ಏನು ಕೇಳ್ತೀಯಾ, ಆ ಸತ್ಯದಿಂದ ನೀನು ಇನ್ನೂ ಹೊರ್ಗೆ ಬಂದಿಲ್ವಾ ಅಂದಾಗ ನನಗೆ ಅದೆಲ್ಲ ಗೊತ್ತಿಲ್ಲ, ನಿಜ ಹೇಳು, ಶಾರದವ್ರನ್ನ ನೀನು ಲವ್ ಮಾಡ್ತಿದ್ದೀಯ ಅಲ್ವಾ ಅಂತ ಅಂದಾಗ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ. Do you want to marry her ಅಂತ ಅಂದಾಗ ಸಿದ್ದುಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಸಿದ್ದು ಆ ವಿಷಯನ ನೆನೆಸ್ಕೊಂಡು ಸಿಕ್ಕಾಬಟ್ಟೆ ಡ್ರಿಂಕ್ಸ್ನ ಕುಡ್ಕೊಂಡು ಹೇಳ್ತಾ ಇರ್ತಾನೆ, ನಿಜ ನೀನು ಕೇಳ್ತಾ ಇರೋದು, ನಾನು ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದ್ದೀನಿ ಶಾರದವ್ರನ್ನ ಅಂತ ಅಂದಾಗ ಯಾಕೋ ಮತ್ತೆ ಜ್ಯೋತಿಕನ ಮದುವೆ ಆಗ್ತಿದ್ಯಾ ಅಂತ ಅಂದಾಗ ಏನು ಮಾಡಲಿ, ಶಾರದವರು ನನ್ನ ಪ್ರೀತಿನ ಒಪ್ಕೋತಿಲ್ಲ, ನನಗೆ ರೆಸ್ಪೆಕ್ಟ್ ಕೊಡ್ತಾರೆ, ತುಂಬ ಗೌರವನ ಇಟ್ಕೊಂಡಿದ್ದಾರೆ, ಆದರೆ ಪ್ರೀತಿ ಇಲ್ಲ ಅಂತ ಸುಳ್ಳು ಹೇಳ್ತಿದ್ದಾರೆ, ಖಂಡಿತ ನನ್ನನ್ನು ಅವರು ಪ್ರೀತಿ ಮಾಡ್ತಿದ್ದಾರೆ, ಯಾಕೆಂದರೆ ಚಿಕ್ಕ ವಯಸ್ಸಿನಲ್ಲೇ ನನ್ನ ಪ್ರಾಣ ಉಳಿಸಿದ ದೇವತೆ, ನನ್ನ ಮನಸ್ಸಲ್ಲಿ ಅವರಿಗೆ ದೊಡ್ಡ ಗುಡಿನೇ ಕಟ್ಟಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲ ಫ್ರೆಂಡ್ಸ್ಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಆದರೆ ಈ ಗುಡಿಯೊಳಗೆ ಅವ್ರಿಗೆ ಬರೋಕ್ಕೆ ತುಂಬ ಭಯ, ಹಾಳಾದ ಮದುವೆ, ಈ ಮದುವೆ ಏನಾದರೂ ಆಗಲಿಲ್ಲ ಅಂತಂದರೆ ನಮ್ಮ ಮನೆಯವರಿಂದ ಎಲ್ಲಿ ದೂರ ಆಗ್ತಾರೋ ಅನ್ನೋ ಭಯ ಅವರಿಗೆ ಅಂತ ಹೇಳ್ತಾ ಇರ್ತಾನೆ.
ತೆ.
ಹಾಗೆ ಶಾರದವರು ಮನೆಯವ್ರ ಮೇಲೆ ತುಂಬಾ ಪ್ರೀತಿ, ಕಾಳಜಿ, ಗೌರವ ಎಲ್ಲ ಇಟ್ಕೊಂಡಿದ್ದಾರೆ. ಆದರೆ ಕೆಲವರು ಶಾರದನ್ನ ತುಂಬ ದ್ವೇಷಿಸ್ತಾರೆ. ಹೆಂಗೆ ಗೊತ್ತಾಯ್ತು ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ಕಣೆ, ನನ್ನ ಪ್ರೀತಿ ವಿಷಯ ಗೊತ್ತಾಯಿತು, ಅಮ್ಮನ ಹತ್ರ ಹೇಳ್ಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಒಪ್ಕೊಂಡೆ, ಆದರೆ ನನ್ನ ಮೇಲೆ ಪ್ರೀತಿಗಿಂತ ಅವರಿಗೆ ಅವ್ರ ಅಣ್ಣನ ಮೇಲೆ ಗೌರವನೇ ಜಾಸ್ತಿ, ಅದಕ್ಕೋಸ್ಕರ ಅವರು ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ, ಅದಕ್ಕೋಸ್ಕರ ಅಮ್ಮನಿಗೋಸ್ಕರ ನಾನು ಈ ಮದುವೆಗೆ ಒಪ್ಕೊಂಡೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ.
ಆದರೆ ನಾನೊಂದು ಕಂಡೀಷನ್ ಹಾಕಿದ್ದೆ, ನನ್ನ ಮದುವೆ ಆದಮೇಲೂ ಶಾರದಾ ದೀಪು ಇಲ್ಲೇ ಇರಬೇಕು ಅಂತ. ಯಾಕಂತಂದರೆ ಅವರು ಸಿಂಗಲ್ ಪೇರೆಂಟು, ತನ್ನ ಮಗಳನ್ನ ದೊಡ್ಡ ವ್ಯಕ್ತಿ ಮಾಡಬೇಕಂತ ತುಂಬ ಕನಸು ಪಟ್ಟಿದ್ದಾರೆ. ಈ ಮನೆ ಬಿಟ್ಟು ಹೋದರೆ ಅವರಿಗೆ ತುಂಬ ಕಷ್ಟ ಆಗುತ್ತೆ, ಅವ್ರ ಕೈಲಿ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾನು ಕಂಡೀಷನ್ ಹಾಕಿದ್ದೀನಿ. ಅವರು ಯಾವಾಗಲೂ ನನ್ನ ಹೃದಯದಲ್ಲೇ ಇರ್ತಾರೆ. ನನಗಂತೂ ತುಂಬ ಕಷ್ಟ ಆಗ್ತಿದೆ, ಅವ್ರ ಜಾಗಕ್ಕೆ ಬೇರೆ ಯಾರನ್ನೂ ನಾನು ತೊಗೋಬಾರ್ದಂತ ಅಂದ್ಕೊಂಡಿದ್ದೆ. ಆದರೆ ಏನು ಮಾಡಲಿ, ಆದರೆ ಯಾವತ್ತೂ ನನ್ನ ಜಾಗನ ಅವರು ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಮಾಧಾನ ಮಾಡ್ಕೊಳ್ಳು ಪ್ಲೀಸ್ ಕಣೋ, ನೀನು ಮಾಡ್ತಾ ಇರೋದು ತಪ್ಪು, ದಯವಿಟ್ಟು ಮನೆಯವರಿಗೆ ವಿಷಯನೆಲ್ಲ ಹೇಳ್ಬೇಕಿತ್ತು ಕಣೋ, ಏನು ಮಾಡೋಕ್ಕಾಗುತ್ತೆ ಹೇಳು ನೋಡೋಣ, ಇದನ್ನೇ ನಮ್ಮ ಜೀವನ ಅಂತ ಅಂದ್ಕೊಂಡು ಇದನ್ನು ನೀನು ಅಕ್ಸೆಪ್ಟ್ ಮಾಡ್ಕೋಬೇಡ. ಒಂದೆಣ್ಣು ಎಲ್ಲನೂ ಬಿಟ್ಟು ಬಂದಿರ್ತಾಳೆ, ಆದರೆ ನಿನ್ನ ಮನನ ಅವಳು ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ, ನಿನ್ನ ಮನಸ್ಸಲ್ಲಿ ಅವಳು ಇರಬೇಕಲ್ವಾ, ಅದೇ ಆಗಲ್ಲ ಅಂತಂದರೆ ಅವಳು ಮದುವೆ ಆದರೂ ವೇಸ್ಟು ಕಣೋ, ಪ್ಲೀಸ್ ಇದನ್ನು ಅರ್ಥ ಮಾಡ್ಕೋ, ಡಿಪ್ರೆಷನಿಗೆ ಹೋಗಬೇಡ ಅಂತ ಬುದ್ಧಿ ಮಾತು ಹೇಳ್ತಾ ಇರ್ತಾಳೆ. ಒಂದೇ ಒಂದು ಸಲ ಮನೆಯವ್ರ ಹತ್ರ ಮಾತಾಡು ಅಂದಾಗ ತುಂಬ ಭಯ ಆಗುತ್ತೆ ಅಂದಾಗ ಗುಂಡಾಕಿದ್ಯಾ ಹೋಗು ಮಗ ಮಾತಾಡು ಅಂತ ಯೋಗಿ ಧೈರ್ಯ ಮಾಡಿ ಕಳಿಸ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.